ವಿದ್ಯಾರ್ಥಿಗಳ ಸಮಸ್ಯೆನ ಕೂಡಲೇ ಬಗೆಹರಿಸಿ ಮಹೇಂದ್ರ ತಮ್ಮಣ್ಣವರ್. ಹೌದು, ರಾಯಬಾಗ ಜಿಲ್ಲೆಯ ಕಣಬಾಳ ಗ್ರಾಮದಲ್ಲಿ ಸಮರ್ಪಕ ಬಸ್ ವ್ಯವಸ್ಥೆಗಾಗಿ ವಿದ್ಯಾರ್ಥಿಗಳು ಬಸ್ ತಡೆ ನಡೆಸಿ ಪ್ರತಿಭಟನೆ ಮಾಡುತ್ತಿದ್ದಂತೆ ರಾಯಭಾಗದಲ್ಲಿ ನಡೆಯುತ್ತಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ ಕಾವು ಸದ್ದು ಮಾಡಿದೆ. ಸಭೆಯ ಮಧ್ಯೆ ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ರಾಯಭಾಗ ಶಾಸಕ ಡಿಎಂ ಐಹೊಳೆ ವಿದ್ಯಾರ್ಥಿಗಳ ಬಸ್ ಬೇಡಿಕೆ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅನುವು ಮಾಡಿಕೊಡಿ ಎಂದು ರಾಯಭಾಗ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಆದೇಶಿಸಿದ್ದಾರೆ. ಅದೇನೇ ಆಗಲಿ, ನಾಳೆಯಿಂದ ಹೊಸ ಬಸ್ ಬರುತ್ತಾ, ಹಲವು ವರ್ಷಗಳ ವಿದ್ಯಾರ್ಥಿಗಳ ಶಮನಗೊಳ್ಳುತ್ತಾ ಕಾಯ್ದು ನೋಡಬೇಕಿದೆ. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿಯನ್ನು ಕೊಡಲಾಯಿತು. ಕುಡಚಿ ಹಾಗೂ ರಾಯಭಾಗ್ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಬರುವಂತಹ ಪ್ರತಿ ಗ್ರಾಮದಲ್ಲಿರುವ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ಸಮಸ್ಯೆಗಳನ್ನು ಪರಿಹರಿಸುವಂತೆ ಇಬ್ಬರು ಶಾಸಕರು ಆದೇಶಿಸಿದರು. ಅಧಿಕಾರಿಗಳಿಗೆ ಫೋನ್ ಮಾಡಿ ನನ್ನ ನಂಬರ್ ಹಾಳಾಗಿದೆ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕ ದುರ್ಯೋಧನ ಐಹೊಳೆ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. NKST4 news bureau, Belagavi.
ಈಗ ಡೊಂಗೆ ಜ್ವರ ಅಲ್ಲಲ್ಲಿ ಹೆಚ್ಚ ರಾಜ್ಯದಾಗೂ ಹೆಚ್ಚಾಗ್ತತೆ ಮತ್ತು ನಮ್ಮ ಜಿಲ್ಲೆನೂ ಐತಿ. ಅದಕ್ಕೆ ನಾವು ಮುನ್ನೆಚ್ಚರಿಕೆವಾಗಿ ಅವೆಲ್ಲ ಅಧಿಕಾರಿಗಳು ಅದಕ್ಕೆ ಇಲ್ಲಿ ಪಟ್ಟಣ ಪಂಚಾಯತ್ಗಳೊಳಗ 4 ಪಟ್ಟಣ ಪಂಚಾಯತ್ ತಾವೆಲ್ಲ ಚೀಫ್ ಆಫೀಸರು, ಇಂಜಿನಿಯರ್ ಎಲ್ಲರೂ ಸ್ವಚ್ಛತಾ ಸಲುವಾಗಿ ಮತ್ತು ಅದು ಔಷಧ ಹೊಡೆಸೋ ಸಲುವಾಗಿ ತಾವೆಲ್ಲರೂ ಗಮನ ಕೊಡಬೇಕು. ಮತ್ತು ತಾಲೂಕಾ ಯುವ ಮತ್ತು ತಾವು ಗ್ರಾಮ ಪಂಚಾಯತಿ PDOಗಳು ಕೂಡ ತಾವು ಮೀಟಿಂಗ್ ಮಾಡಿ ಪಂಚಾಯತಿಗಳಲ್ಲಿ ಕೂಡ ಗಮನ ಹರಿಸಲಿಕ್ಕೆ ತಾವು ಸೂಚನೆಯನ್ನು ಕೊಡಬೇಕು. ಮತ್ತ ಈ ಕೃಷ್ಣಾ ನದಿ ಮಹಾಪುರ ಯಾವ ಕಾಲದಾಗ ಹೆಚ್ಚ ಬರ್ತೈತೆ, ಯಾವ ಟೈಮ್ದಾಗ ಗೊತ್ತಾಗಂಗಿಲ್ಲ. ಅದಕ್ಕೆ ಈಗಾಗಲೇ ದಂಡಾಧಿಕಾರಿಗಳು ನಾವೆಲ್ಲ ಅಧಿಕಾರಿಗಳನ್ನ ಟೀಮನ್ನ ನೇಮಿಸಿದ್ದಾರೆ ಅಂತ ಹೇಳಿದ್ರು ಬಹಳ ಸಂತೋಷ. ಅದಕ್ಕ ಎಲ್ಲರೂ ಕೂಡ ಕೈ ಜೋಡಿಸಿ ಈ ಪ್ರವಾಹ ಮತ್ತ ಇದ ಡೆಂಗೆ ಜ್ವರದ ಸಲುವಾಗಿ ತಾವೆಲ್ಲರೂ ಹೆಚ್ಚಿನ ಒಂದು ಗಮನವನ್ನು ಹರಿಸ್ಬೇಕಂತ ಹೇಳಿ ಎಲ್ಲರಿಗೆ ಸೂಚನೆಯನ್ನು ಕೊಟ್ಟ ಎಲ್ಲರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ. ಈಗ ನೀವು ಅದಾರ ಯಾರು
ಇಲ್ಲ ಸರ್, ಒಬ್ರು DTO ಹಾಕ್ಯಾರ sir, senior class 1 officer ಅದಾರ ಸರ್ ಅವರು.
ಅದಾರ?
DTO ಅವ್ರು ಕೊಟ್ಟಾರ ಸರ್ ಅವರು.
ಈಗ ಚಾರ್ಜ್ ನಿಮಗಿಲ್ಲ ಈಗ?
ನನಗಿಲ್ಲ ಸರ್, DTO ಅದ ರೀ ಸರ್.
ಆಯ್ತು, ಅವ್ರು ಎಲ್ಲಿದಾರ?
ಜಸ್ಟ್ ಅಲ್ಲಿ ಸ್ಟ್ರೈಕ್ ಎರಡು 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 ವರ್ಷ ಎರಡು ಎರಡು ತಾಸು ಆಯ್ತು ಸ್ಟ್ರೈಕ್ ಮಾಡತ್ತೀನಿ ಸರ.
ಎಲ್ಲಿ?
ಕನ್ನಡದಾಗ ಸರ.
ಹಾ,
ಅಲ್ಲಿ PSI phone ಮಾಡೋಣ, ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗತೈತೆ ಬರ್ರಿ ಅನ್ನ ಅವ್ರು ಹೋದ್ರು ಸರ್.
ಕರೆಸಿರ ಒಂದು ಫೋನ್. ಅಲ್ಲ, ನಿಮಗೇನು ಪ್ರೋಟೋಕಾಲ್ ಅದ ಏನ ಇಲ್ಲನ?
ಇಲ್ಲ ಸರ್, ಜಸ್ಟ್ ಇದೆ.
ಅದಲ್ಲ, ಇದಾಯ್ತು. ಈಗ ಬಸ್ ಯಾರೇ ಕೇಳಿದ ಕೂಡಲೇ ನಮಗೇನು ಗಮನಕ್ಕೆ ತರೋದಿಲ್ಲ, ಯಾರನ್ನ ಕರ್ಕೊಂಡು ಪೂಜೆ ಮಾಡ್ತೀರಿ?
ಇಲ್ಲ ಸರ್, ತಮ್ಮನ್ನ ಕರ್ಕೊಂಡು ಮಾಡಿದ್ದೀವಿ ಸರ್, ತಮ್ಮನ್ನ ಕರ್ಕೊಂಡು ಮಾಡಿದ್ದೀವಿ ಸರ್ ಎಲ್ಲ.
ಈಗ ಮೊನ್ನೆ ಎಲ್ಲಿ ಪೂಜೆ ಮಾಡಿದ್ದಾರೆ? ಯಾವ ಪಾರ್ಕ್ದಾಗ ನಂದಿಗುಡಿಯಾಗ ಪೂಜೆ ಮಾಡಿಲ್ಲ?
ನಾವು ಹೋಗಿಲ್ಲ ಸರ್.
ಅಲ್ಲಿ ನೀವು ಹೋಗಿರ್ತಾರೆ, ಅವ ಯಾವ್ದ ಹೋಗಿದಲ್ಲ, ಕರ್ಸ ಅವನಿಗೆ.
ಕರ್ಸಿ ಸರ್.